Hi guys, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತೀನಿ, ಚೆನ್ನಾಗಿರಬೇಕು. ಇದು ಶ್ರೀರಾಮ್ ನವಮಿಯ ಇಂದ್ಲು ದಿನ ನನ್ನ ಪಾಪಗೆ ಫೋಟೋ ಶೂಟ್ ಮಾಡಿದ್ನಲ್ವ, ಅದರದ್ದು ವೀಡಿಯೋ. ಫೋಟೋಸು ಹಾಗೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಚೆನ್ನಾಗಿ ಲೈಕ್ಸ್ ಬಂದಿದ್ದಾವೆ, ಹಾಗೆ ಶೇರ್ಸು ಆಗಿದ್ದಾವೆ, ಪರವಾಗಿಲ್ಲ. ಇಷ್ಟ ಆದವರು ಹಾಗೆ ಇನ್ನೊಂದು ಸಲ ಲೈಕ್ ಮಾಡಿಬಿಡಿ, ಇದೇ ವೀಡಿಯೋಗೂ ಶೇರ್ ಮಾಡಿ. ಐಡಿಯಾಸ್ ಕೊಡ್ತಾ ಇರ್ತೀನಿ ನಾನು ಯಾವ ರೀತಿಯಾಗಿ ಫೋಟೋಶೂಟ್ ಮಾಡ್ತೀನಿ, ಏನೇನು ಯೂಸ್ ಮಾಡಿ ಫೋಟೋಶೂಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ನಾನು ಫಸ್ಟ್ ಇಲ್ಲಿ ಬಂದ್ಬಿಟ್ಟು ಹೆಸರುಬೇಳೆ, ಬಟಾಣಿ ಹಾಗೆ ಹುರುಳಿಕಾಳನ್ನ ಮೊಳಕೆ ಕಟ್ಟಿದ್ದೆ. ಸೊ ನೋಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ, ಬಟ್ ಚೆನ್ನಾಗೇ ಇತ್ತು ನೋಡಿ. ಅದರಿಂದ ಸ್ವಲ್ಪ ಬಾಣ ಥರ ಎಲ್ಲ ಬಿಡಿಸಿದ್ದೀನಿ, ಏನೇನಂತಾರೋ ನನಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ನಾನು ಟ್ರೈ ಮಾಡಿದೆ, ಅದು ಚೆನ್ನಾಗೇ ಕಾಣಿಸ್ತಿತ್ತು, ಚೆನ್ನಾಗೇ ಬಂತು. ನೀವು ಒಂದು ಸಲ ಟ್ರೈ ಮಾಡಿ ಟ್ರೈ ಮಾಡಿ. ಈಗ ದುಡ್ಡಿಟ್ಟು ಎಲ್ಲನೂ ತರೋದಕ್ಕಾಗೋದಿಲ್ಲ ನಮಗೆ. ಕಾರ್ಡ್ಬೋರ್ಡ್ ಶೀಟ್ ಆಗಿರ್ಬೋದು, ಇಲ್ಲ ಎ ಫೋರ್ ಶೀಟ್ ಆಗಿರ್ಬೋದು, ಇಲ್ಲ ರಿಯಲ್ ಆಗೇ ಪ್ಲಾಸ್ಟಿಕ್ನವೇ ಆಗಲಿ ನಮಗೆ ಮನೇಲಿ ಸಿಗೋದಿಲ್ಲ ಅನ್ನೋ ಟೈಮಲ್ಲಿ ಈ ಥರ ಯೂಸ್ ಮಾಡಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ನಾನು ಒಂದು ಬಾಳೆದೆಲೆ, ಪ್ಲಾಸ್ಟಿಕ್ ಬಾಳೆದೆಲೆ ಹಾ ಶ್ರೀರಾಮ್ ನೋ ನವಮಿ ಅಂತ ಬರೆದಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸೋದು ನೋಡಿ. ನನ್ನ ಪಾಪುನೂ ಎಲ್ಲ ರೆಡಿ ಮಾಡಿಬಿಟ್ಟು ಮಲಗಿಸ್ದೆ. ನನ್ನ ಪಾಪು ರೆಡಿ ಮಾಡೋ ವೀಡಿಯೋ ಅಂತ ನಾನು ಯಾವತ್ತೂ ಮಾಡೋದಕ್ಕೆ ಹೋಗಲ್ಲ. ಏನಕ್ಕಪ್ಪ ಅಂತಂದ್ರೆ ನೀಟಾಗಿ ರೆಡಿನೂ ಆಗಲ್ಲ, ಮತ್ತು ಅಳ್ತಾನೆ ಇರ್ತಾನೆ. ಅವ್ನು ನನ್ನ ಫೋಟೋಗೆಲ್ಲ ರೆಡಿ ಮಾಡಿ ಅವನ್ನ ರೆಡಿ ಮಾಡೋಕ್ಕೇ ನನಗೆ ಒನ್ ಅವರ್ ಟೈಮ್ ಹಿಡಿಸ್ತು. ಬಟ್ ಪರವಾಗಿಲ್ಲ, ಮಕ್ಳಿಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ನನ್ನ ಮಗ ಖುಷಿನೇ ನನ್ನ ಖುಷಿ ಅಲ್ವಾ? ಎಲ್ಲರ ತಂದೆ ತಾಯಿಗೂ ಅದೇ ರೀತಿಯಾಗಿ ಇಷ್ಟ ಆಗುತ್ತೆ ಇರೋದಕ್ಕೆ. ನನ್ನ ವೀಡಿಯೋ ಎಲ್ಲ ಯಾರ್ಯಾರು ನೋಡ್ತೀರ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.